ಎಲ್ಲರಿಗೂ ಈ ಒಂದು ಮಹಾಶಿವರಾತ್ರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಡೀತಾ ಇದೆ ಶಿವರಾತ್ರಿದು ಲಿಂಗದ್ದೆಲ್ಲ ಪೂಜೆ ಆಗಿದೆ. ಸೊ ಬನ್ನಿ, ಇವತ್ತು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಇದೇ ಇಟ್ಟವನೆ ಇದರಲ್ಲಿ ಕೊಲಂಬೇಶ್ವರ ಹತ್ರ ಮನೆಗಿನೆ ಎಲ್ಲ ಜೋರಾಗೈತೆ.
ನೋಡಲ್ಲ ಅವರು.
ನೋಡ್ಲಿ ತಕೋ.
ತಗ.
ಆಮೇಲೆ ದೇವರು ಹಿಂದೂ ದೇವರು ಎರಡೂ ಐತೆ. ಏನ್ ಅನ್ಕೊಂಡ್ ನಾವು ಹೋಯ್ತೀವಿ, ಏನ್ ಅನ್ಕೊಂಡ್ ಮಾಡ್ತೀವಿ. ಇವಾಗ ನಮ್ಮ ಮಾಡ್ದೋರು ಅಟ್ಟೋರು, ಮಾಡ್ದೋರು ಮಟ್ಟೋರು, ನಮ್ಗೇನೋ ಒಳ್ಳೇದ್ ಮಾಡಿರೋರು ಕೆಟ್ಟದ್ ಮಾಡಿರೋರು, ಮಾಟ್ಲ ಕೂಟ್ಲ ಕುಂಟ ಪಂಟ್ಲ ಏನ್ ಮಾಡಿದ್ರು ಒಂದ್ ಮಳೆ ಒಂದ್ ತಗು. ಇವತ್ತು ನಮ್ಮ ಮನೆಯಲ್ಲಿ ಒಂದು ಏನು ಶಿವರಾತ್ರಿ ನಡೀತಾ ಇದೆ. ಶಿವರಾತ್ರಿದು ಲಿಂಗದ್ದೆಲ್ಲ ಪೂಜೆ ಆಗಿದೆ. ಸೊ ಬನ್ನಿ, ಇವತ್ತು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ನಾನು ನಮ್ಮ ತಾಯಿ ಮನೆಗೆ ಹೋಗ್ಬೇಕು. ಅರಿಶಿನ ಕುಂಕುಮ ಅಮ್ಮ, ತಂದೆ ಈಶ್ವರ ನಮ್ಮಪ್ಪ ಕಾಪಾಡಪ್ಪ. ಎಷ್ಟೊಂದು ಜನ ಹೇಳ್ತಾ ಇಲ್ಲ ಗಂಡ ಇಲ್ಲ ಅಂತ ನೋಡಿ, ಮಾಂಗಲ್ಯ ಎಲ್ಲ ಇದ್ಮೇಲೆ ಗಂಡ ಇರಲ್ವಾ? ನನ್ನ ಗಂಡನ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡು ತಂದೆ, ಕಾಪಾಡು ನಮ್ಮಪ್ಪ. ಬನ್ರಿ ಎಲ್ಲರೂ. ಇವತ್ತು ನಾವು ನಮ್ಮ ಮನೆಯಲ್ಲಿ ಮಹಾಶಿವರಾತ್ರಿ ಮಾಡ್ತಾ ಇದ್ದೀವಿ. ಶಿವರಾತ್ರಿಯಲ್ಲಿ ಉಪವಾಸ ಇರಬೇಕು. ಜೊತೆಗೆ ಬಂದು ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನೋರು ತಿಂತಾರೆ, ಹಣ್ಣು ಹಂಪಲ ತಿನ್ನೋರು ತಿಂತಾರೆ. ಎಲ್ರಿಗೂ welcome, welcome, welcome to my YouTube channel. ಇವತ್ತು ಎಲ್ಲರೂ ಬನ್ನಿ, ನಾನು ಇವತ್ತು ಬಂದ್ಬಿಟ್ಟು ಪಾಂಡವಪುರ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಯಾವ ಥರ ಕೂರಿಸ್ತೀವಿ ನೋಡಿ, ಈಶ್ವರಂದು ಮನೆ ಪೂಜೆ ಯಾವ ಥರ ಇತ್ತು ನೋಡಿ ಫ್ರೆಂಡ್ಸ್. ನೋಡ್ದೀನಿ ಮಮತಾ, ನೋಡ್ದ ಮಂಜುಳಾ, ನೋಡ್ದ ನಮ್ಮನೆ ದೇವ್ರನ್ನ? ಆಯ್ತಾ? ಹೇಳ್ತೀರಲ್ಲ ನಮಗೆ ಏನು ಗಂಡ ಇದ್ದಾನ ಇಲ್ವಾ, ಸುಳ್ಳು ಸುಳ್ಳು ಹೇಳ್ತಾರೆ ಹಂಗೆ ಹಿಂಗೆ ಅಂತ. ನೋಡ್ಕೊಂಡ್ರಮ್ಮ ನಮ್ಮನೆ ಪೂಜೆ ಎಲ್ಲನೂ. ನಾವಾದ್ರೂ ನೀಟಾಗಿ ಪೂಜೆ ಪುನಸ್ಕಾರ ಮಾಡ್ತೀವಿ, ನಿನ್ನಂಗಲ್ಲ ಕಣೆ. ನೋಡಿ, ಇವತ್ತು ಭಾರಿ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲೂ ತೋರಿಸ್ತೀನಿ ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತ. ಓಕೆನಾ? ದೂರಾಣಿ. ಸಾನು, ಹಾಯ್ ಮೇಡಮ್ಮ, ಬಮ್ಮ ಒಳಗಡೆಗೆ. ನಿನ್ನೇನು ಇಟ್ಕೊಳ್ಳಲ್ಲ, ಕುತ್ಕಳೆ. ಏಳು ಇಟ್ಕೊಬಿಡ್ತಾರಂತೆ. ಅವ್ವ, ಸಾಕಾಗೋಯ್ತು. ಏನ್ ಮಾಡ್ತಾ ಇದ್ದಾಳೆ ನಮ್ಮ ಮೇಡಮು?
ಅಡುಗೆ. ಅಯ್ಯೋ, ನೀನು ಮಾತ್ರ ನನ್ನ ವಿಡಿಯೋ ಮಾಡಬೇಡ.
ನಿಂದು ಯಾರು ತೋರ್ಸೋರು? ನೀನು ಚೆನ್ನಾಗಿ ಕಾಣಿಸಿಕ್ಕಿಲ್ಲ, ಏನಿಲ್ಲ. ಏನ್ ಮಾಡಿದ್ವಿ? ನಂಗೆ ಹೊಟ್ಟೆ ಹಸ್ತೈತೆ. ನೋಡಿ ನಮ್ಮ ಕುಳ್ಳಮ್ಮ.
ನಾನು ತೆಗಿಬೇಡ.
ತೆಗ್ದಾಯ್ತು ನಿಂದನ್ನ. ನೋಡಿ ಕುಳ್ಳಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ರಿ, ಅಡುಗೆ ಮಾಡ್ತಾ ಇದ್ದಾರೆ. ಏನೇನ್ ಸ್ಪೆಷಲ್ ಇವತ್ತು?
ಇಡ್ಲಿ.
ಒಬ್ಬಿಟ್ಟು ಮಾಡ್ದ, ಅದೇನೋ ತಂಬಿಟ್ಟು.
ಇಲ್ಲ, ಇನ್ನೂ ಮಾಡಿಲ್ಲ.
ಇನ್ನೆಷ್ಟೊತ್ತಿಗೆ ಮಾಡೋದು? ಇಡ್ಲಿ ಸಾಂಬಾರ?
ಮಾಮೂಲಿ. ಹ್ಞೂ, ಗೊಜ್ಜು, ಪಲ್ಯ, ಹೆಸರುಬೇಳೆ.
ಆಯ್ತಾ, ಕೊಡು. ಅಯ್ಯೋ ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ.
ತಡೀರು, ಅವ್ರು ಬಂದು.
ಏ ಬಾರೆ, ಇಡ್ಲಿ ಗೊಜ್ಜು ತಿನ್ನದ? ಇಡ್ಲಿ ಗೊಜ್ಜು.
ನನಗೆ ಇದಾಗೈತೆ, ಹೊಟ್ಟೆ ತುಂಬ ಐತೆ.
ಏ ಬಾ
ಬೇಡ ಕಣಮ್ಮ.
ಸ್ವಲ್ಪ ತಿನ್ ಬನ್ನಿ.
ತಿನ್ನೋಣ ಬಾಮ್ಮ.
ಬನ್ನಿ, ಸ್ವಲ್ಪ ತಿನ್ ಬನ್ನಿ.
ಬೆಂಗಳೂರಲ್ಲಿ ಮಾತುಕತೆ ಎಲ್ಲ ಆಯಿತು.
ಹ್ಮ್.
ಏನು ಊಟ, ಏನು ತಿಂಡಿ, ಏನು ಮಾಡ್ತೀರಿ, ಏನಿದು ಬೆಳಗ್ಗೆ ನಾಷ್ಟ ಏನು, ನೈಟ್ ಊಟ ಏನು, ಅವೆಲ್ಲ. ಆಂಟಿ ನೀವು ಏನು ಮಾಡ್ತೀರಾ ಮಾಡಿಸಿ ಮಾಡಿಸಿ ಆಂಟಿ, ತಲೆ ಕೆಡ್ಸ್ಕೊಬಿಡಿ. ನೀವು ಏನು ಮಾಡ್ತೀರಿ ಮಾಡಿಸಿ ಆಂಟಿ. ನಾನು ಓ ಅಯ್ಯೋ ಆಂಟಿ ಅಂತೀರಪ್ಪ, ಆಂಟಿ ಅನ್ಬೇಡ ನನಗೆ
ಆಂಟಿ ಅಂದ್ರ? ಹಾ. ಹ್ಮ್.
ಬಿಡು. ಆಂಟಿ ಅಂದ್ರೆ ಏನು? ಹಂಗಂದ. ಅವ್ನು ಸರಿಯಪ್ಪ ಆಯಿತು, ರೂಮ್ನೆಲ್ಲ ಬುಕ್ ಮಾಡ್ಕೊ. ಅವ್ನಿಗೆ 20 ರೂಮ್ ಬೇಕಂತ.
20 ರೂಮು.
200 ಜನ ಬರ್ತಾರಂತೆ. ಅಲ್ಲಿ ರೂಮ್ ಎಲ್ಲೈತೆ?
ಮತ್ತೆ
ಕೆಳಗಡೆ ಒಂದು ರೂಮ್, ಮೇಲ್ಗಡೆ ಒಂದು ರೂಮ್, ಹುಡ್ಗಂಗೊಂದು ರೂಮ್, ಹುಡ್ಗಿಗೊಂದು ರೂಮು. ಆಮೇಲೆ ರೂಮು ಚಿಕ್ಕದು.
ಮತ್ತೆ ಇವಾಗ ರೂಮು
ಅವ್ನು 20 ರೂಮ್ ಮಾಡ್ಕತಾನಂತಲ್ಲ, ಮತ್ತೆ ಇನ್ನೇನು ನಾನು ಮಾಡ್ತೀನಾ?
ಅವ್ರು ಮಾಡ್ಕೋತಾರ, ಅದನ್ನೇ ಕೇಳ್ತಿರೋದು.
ನಾವೇನು ಒಂದು ರೂಮು ಮಾಡಂಗಿಲ್ಲ. ನಾವೆಲ್ಲ ರೂಮ್ ಮಾಡೋದು ಇದು ಮಾಡೋದೆಲ್ಲ ಏನಿಲ್ಲ. ಏನು ಮಾಡ್ತಿದ್ದೀಮ್ಮ? ನಿಂಬೆಹಣ್ಣು ಸರ್ಬತ್ತ?
ಇಲ್ಲ, ನೀರು, ಬಿಸಿನೀರು.
ಬಿಸಿನೀರು ತಗೊಬಂದೆ, ಹಾಕೋಬ ಇಡ್ಲಿ ಊಟ.
ಊಟ ತರ್ತಾ ಇದೀನಿ. ಅಲ್ಲ, ಇಡ್ಲಿ. ಇಡ್ಲಿ.
ನೀವೇನು ತಿಂದ್ರಿ?
ಒಂದೇ.
ನಾವು ಇಡ್ಲಿ.
ವಾ, ಹಬ್ಬದ ದಿವಸನೂ ಇಡ್ಲಿ ಮಾಡ್ಕೊ ಕೂತಿದ್ದವ.
ನಾನು ಫುಲ್ ಉಪವಾಸ ಮಾಡೋಣ ಅನ್ಕೊಂಡಿದ್ದೀನಿ, ನನಗೆ ಬೇಡ ಕಣ.
ಇಡ್ಲಿ, ದೋಸೆ, ಉಪ್ಪಿಟ್ಟೆ ಮಾಡೋದು ಇವತ್ತು.
ಹಾಂ, ಅನ್ನ ಮಾಡಬಾರ್ದು.
ದೇವ್ರೇನು ಉಪವಾಸ ಮಾಡು ಅಂತ ಹೇಳವ್ರವ? ಹಾ, ದೇವ್ರು ಉಪವಾಸ ಮಾಡು ಇದು ಮಾಡು ಅಂತ ಹೇಳವ್ನ.
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಹ್ಞೂ.
ಚೆನ್ನಾಗಿ ತಿಂದು ಉಂಡಿ ದೇವ್ರ ನೆನ್ಸಿ ನಾಮ ಹೇಳಿದ್ರೆ ಸಾಕು. ಕೇಳಿಸ್ಕೊಂಡವ ಪಾರ್ತಿಗೆ ಬೈದಿರೋದು?
ಇಲ್ಲ, ನೋಡಲ್ವ ಅವರು?
ಅದೇ ಬೆಂಗಳೂರಿಗೆ ಹೋಗಿರೋದಕ್ಕೆ
ನೋಡಲ್ಲ ಅವರು.
ನೋಡ್ಲಿ ತಕೋ.
ಬೈತಿರೋದು.
ತಕ.
ಆಮೇಲೆ ಉಣ್ಣಕ್ ಹೋಗ್ಬೇಕಾಯ್ತಾ, ತಿನ್ನಕ್ ಹೋಗ್ಬೇಕಾಯ್ತಾ, ಇದು ಮಾಡಕ್ ಹೋಗ್ಬೇಕಾಯ್ತಾ?
ಸಾಕಮ್ಮ, ನಿಮ್ಗೆ ಹಾಕ್ಲಾ?
ಸಾಕಣವ ಕಾಣಿಸ್ತಾನೆ. ಉಚ್ಚಳ ಹಾಕ್ತಾರೆ,
ಹಾಕ್ಲಾ?
ಒಂಚೂರು ಹಾಕಿ.
ಉಚ್ಚಳ ಹಾಕಿರ್ತಾರೆ.
ಸಾಕು.
ಹಾಕಿಲ್ಲ, ಖಾಲಿ ಆಗ್ಬಿಟ್ಟದೆ. ಏಲಕ್ಕಿ ತಂದ.
ಹಾಂ, ತರ್ಲಿಲ್ಲ, ಗ್ಯಾಪ್ನಾಗ ಎಲ್ಲ. ಅಯ್ಯೋ ನೋಡು,
ನೋಡು ಬೇಕಾದ್ರೆ.
ಕೇಳಿಸ್ಕೊಂಡ?
ಇಲ್ಲ, ಬೆಂಗಳೂರಿಗೆ ಬೈತಾ ಇದೆಯಲ್ಲ.
ಕೊನೆಯದೇ.
ಓ, ವೆರೈಟಿ ವೆರೈಟಿ.
ಹೆಸರೇ ಮೆನ್ಷನ್ ಮಾಡಿದ್ದೀನಿ, ಹೆಸರೇ.
ಹ್ಞೂ, ಏನಾದ್ರೂ ಜಾತಿ ವ್ಯವಸ್ಥೆ ಅಲ್ವಾ? ಜಾತಿ ವ್ಯವಸ್ಥೆ ಆಗಿ ಸಂಬಂಧ ವ್ಯವಸ್ಥೆ ಆಗಿ ಇವಳು ಮದುವೆಗೆ ಇವಳೇ ಬರ್ಲಿಲ್ವಲ್ಲ. ಇವಳು ಮಕ್ಕಳು ತಿನ್ಕಳ, ಎರಡು ಎಣ್ಣೆ ಐತಲ್ಲ, ಎರಡು ಎಣ್ಣೆ ತಿನ್ಕೋಬಾರ್ದ?
ನೋಡಿದ್ರೆ ಏನನ್ನಲ್ಲ, ನೋಡಿದ್ರೆ ಏನನ್ಕೊಳ್ಳಲ್ಲ ಅವರೇ.
ಅಲ್ಲ. ಯಾರು ಅನ್ಕೊಳ್ಳಿ ತಕೋ, ಅವ್ರಿಗೆ ಅನ್ಕೊಂಡು ಮೀಟ್ರ್ ಐತ ನನ್ನ ಜೊತೆ ಮಾತಾಡೋಕ್ಕೆ.
ಹ್ಞೂ
ಅಯ್ಯೋ ಹೆಂಗೋ ಬರ್ತಾ ಇಲ್ಲ ನಮ್ಮ ಮನೆಗೆ, ಯಾಕೋ ಬರ್ತಾ ಇಲ್ಲ ಅಂದ್ಲಂತೆ
ಹ್ಞೂ
ಯಾರ ಜೊತೆ?
ಅವಮ್ಮ.
ಅಯ್ಯೋ, ಒಂದೇ ಉಸಿರು.
ಅವಳು ನಾನು ಕೇಳಿದ್ಲು, ಯಾಕೆ ಹೋಯ್ತಾ ಇಲ್ವಂತಲ್ಲ ನೀನು ಅಂತವಳು. ಯಾಕೆ ಹೋಗ್ಬೇಕವ?
ನೀನು ಹೋಗ್ಬಿಟ್ಟು ಹೋಗ್ಬಿಟ್ಟು ದಕ್ಷಿಣೆ ಕೊಡಕ್ ಹೋಗ್ಬೇಕಂತ ಅವಳಿಂದ 1 ರೂಪಾಯಿ ಏನೂ ಇಲ್ಲ.
ಯಾ ಅಲ್ಲ, ಯಾಕೆ ಹೋಗ್ಬೇಕು?
ಹ್ಞೂ, ಯಾಕೆ ಹೋಗ್ಬೇಕು? ಮದ್ವೆಗೆ ಬರೋದು ಅದಕ್ಕೆ ನೀನು ಕೊಡಕ್ಕೆ ಹೋಟ್ಲುಗಳಿಗೆ ಅವ್ರಿಗೆ.
ಹಾ ಏ ತಗಿ
ಇಲ್ಲಿ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದೆ?
ಆರಾಮ ಹಿಂಗೆ.
ಸೀರೆ ಸಿಂಪಲ್.
ಅಯ್ಯೋ, ನಿಮಗೆ ಒಂದು ಸಿಂಪಲ್ ಆಗಿತ್ತು ಮನೇಲಿ, ಅದಕ್ಕೆ ನಿಮ್ಗೆ
ಹಾಂ,
ದೇವ್ರಿಟ್ಟಂಗೆ. ಇವಾಗ ನಾವೇನೋ ನಿಂತ್ಕೊಂಡು ಮಾಡ್ತೀವಿ ಅಂತ ಅವು ಎಂತೆಂಥ ಹೊರ ತೋರಿಸ್ತದವ. ಅಯ್ಯೋ ಎಂತೆಂಥ ಬಂದ ಆ
ಹ್ಮ್.
ಯಾರು
ಮೇಷ್ಟ್ರಂತೆ, ಆ ಇದಂತೆ, ಅವ್ನು ಪಾನಿಪುರಿ ಇದು ಇದೇ ಇಟ್ಟವನೆ ಇದರಲ್ಲಿ ಕೊಲಂಬೇಶನ್ ಹತ್ರ ಮನೆಗಿನೇ ಎಲ್ಲ ಜೋರಾಗೈತೆ. ಪಾನಿಪುರಿ 4 ಗಾಡಿ ಇಟ್ಟವನೆ, ಹಂಗ್ ಬಿಸ್ನೆಸ್ ಚೆನ್ನಾಗಾಗುತ್ತೆ.
ಅವಳೆ ಯಾವನಿಗೂ ತಲೆ ಹಾಕಿಲ್ಲ.
2,000 3,000 ಸಂಪಾದನೆ ಮಾಡ್ತಾರಂತೆ ಒಂದೊಂದು ಗಾಡಿ.
ಹ್ಞೂ.
ತಿಂಗಳು 12,000, ದಿನಕ್ಕೆ 12,000 ಸಂಪಾದನೆ ಆಯ್ತದೆ ಅಂತೇನು. ಅವನು ಒಪ್ಲಿಲ್ಲ, ಗದ್ದೆ ಹಿಡ್ದವ್ನು ಬಂದ ಅವನು ಒಪ್ಲಿಲ್ಲ. ಸುಮಾರು ಸಂಬಂಧಗಳು ಕರ್ಸ್ತಾವ, ಒಪ್ಲಿಲ್ಲ ಅವಳು. ಅವಳು ಆವಾಗಲೇ ಫಿಕ್ಸ್ ಆಗಿದ್ಲು ಅನ್ಸುತ್ತೆ ಮದ್ವೆಗೆ. ಅಯ್ಯೋ ನಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಷ್ಟು. ಹಣೆ ಬರ ಯಾರಿಗೆ ಎಲ್ಲೂ ಬಿಡಲ್ಲ ಕಣವ,
ನಮ್ದು
ಯಾರಿಗೆ ಎಲ್ಲಿ ಮದ್ವೆ ಆಗ್ಬೇಕು ಅನ್ನೋದು ಐತೆ ಹಂಗೆ ನೋಡಿ ಇವಳೆ.
ನಮ್ಮನೆ ಬರ ಹೆಂಗಿತ್ತು ಅವಾಗ ನಮ್ದು.
ನಮ್ಗೆ ಗೊತ್ತೇ ಇಲ್ಲ, ನಾನು ಅವನು ನೋಡೂ ಇಲ್ಲವ.
ಏ
ಅವ್ನು ಎಂಗೇಜ್ಮೆಂಟಲ್ಲೇ ನೋಡಿ, ಎಂಗೇಜ್ಮೆಂಟಲ್ಲೂ ನಾನು ನೋಡಿಲ್ಲ ಅವನ್ನ.
ಯಾರನ್ನ
ಇಲ್ಲ, ಎಂಗೇಜ್ಮೆಂಟಲ್ಲಿ ನೋಡಿದೆ ಅವನ್ನ. ಇಲ್ಲ ಎಂಗೇಜ್ಮೆಂಟ್ ಮಾಡಿದ್ದು ಎಲ್ಲಿ?
ಏ, ನೀನು ಬಂದಿರ್ಲಿಲ್ವಾ?
ಇಲ್ಲೇ ತಾನೇ ಎಂಗೇಜ್ಮೆಂಟು.
ಹುಡುಗನ ಮನೆ,
ಹಾಂ,
ಮನೆಗೆ ಬಂದಿರ್ಲಿಲ್ವಾ ನೀನು?
ಹುಡುಗನ ಮನೆ ಕರ್ಕೊಂಡ್ ನೀನು?
ಎಂಗೇಜ್ಮೆಂಟ್ ಎಲ್ಲಾಗಿದ್ದು?
ಇಲ್ಲೇ.
ಓ ಎಂಗೇಜ್ಮೆಂಟು ಆ ಹುಡುಗನ ಮನೆಗೆ ನೋಡಿದಾಗ ಅವನೇನು ಒಂಥರ ಸಾಫ್ಟ್, ಓ ಒಳ್ಳೆ ಹುಡುಗ ಅಂತ ಅನಿಸ್ತು. ಮಂಗನ್ ಥರ ಇದ್ನಲ್ಲಿ ನಾನು ಅಯ್ಯೋ ಪಾಪ ಒಳ್ಳೆ ಅದು ಒಂದು ನಾನು ಅವನ್ನ ನೋಡಿಲ್ಲ, ಅವನ್ನ ನೋಡ್ಲಿಲ್ಲ.
ಏ ಹಾಂ, ಹೋಗೋದೇ ಹೊಸತಿಲ್ವಾ?
ಅಯ್ಯೋ ಮನೆ ಐತೆ, ಮನೆ ಪರವಾಗಿಲ್ಲ, ಇವಾಗ ಒಂದು ಮನೆ ಐತೆ, ಸ್ವಂತ ಮನೆ ಐತೆ, ಒಂದೆರಡು ಎಕರೆ ಗದ್ದೆ ಐತೆ, ಏನು ಇದಿಲ್ಲ, ತೊಂದರೆ ಏನಿಲ್ಲ. ಇವಳು ಒಬ್ಬನೇ ಮಗ ಅಲ್ವಾ ಅವನು, ಆರಾಮಾಗಿರ್ಬೋದು ಇವಳು ಅನ್ನೋದು ಇವಳು ಪ್ಲ್ಯಾನ್ ಮಾಡಿದ್ದೆ.
ಹ್ಮ್.
ನಮ್ಮ ಮಾತು ಕೇಳಿದ್ರ ಅದು ಇವಳಿಗೆ ಗೊತ್ತಿದ್ದಿದ್ರೆ ಅವನು ಆ ಥರದವನು ಅಂತ.
ಇವ್ರು ಮಾಡ್ಕೋಬೇಕಷ್ಟೇ.
ದುಡ್ಡು ಬಿಚ್ಚಲ್ಲ ಅಷ್ಟೇನೆ,
ಹ್ಞೂ
ಹ್ಞೂ,
ಬೇಕಾದಕ್ಕೆ ಮಾತ್ರ ಬಿಚ್ಚೋದು.
ಅಂಟು ಅಂದ್ರೆ ಅಂಟು.
ಮಕ್ಕಳು ತಿನ್ಸಕ್ಕೆ ಉಣ್ಸಕ್ಕೆ ಬಟ್ ಅದಕ್ಕೆ ಇಲ್ಲ ಮಕ್ಕಳು ಇನ್ನೇನಕ್ಕೆ ದುಡ್ಡು ಮಾಡಿರೋದು.
ಯಾವುದು ತಿನ್ಸಲ್ಲ, ಮಾಡಲ್ಲ. ಹಾಂ,
ಹಾಲು ನೀವು ಬಂದ್ಬಿಟ್ಟು ಎಷ್ಟು ಎಷ್ಟು ತಗೋಬೇಕು?
ಬಿಟ್ಟು
ಅವ್ರ ಮನೇಲಿ ಇವತ್ತು
200 200 ಮೀಟರ್, 100 ಮಿಲಿನೇ, 100 ಮಿಲಿ ತಗೋಬೇಕು. 100 ಮಿಲಿ ತಗೊಂಡು ಬೆಳಗ್ಗೆ ಟೀ, ಸಂಜೆ ಟೀ, ಮಕ್ಳಿಗಾಲು ಎಲ್ಲಿಂದ ಕೊಟ್ಟರು?
ಅಯ್ಯೋ, ನಮ್ ಕಡೆ ಯಾರು ಹೋಗೇ ಇಲ್ಲ ಬಿಡಿ ಅವ್ರ
ಎಲ್ಲಿ
ಆ
ಮನೆಗೆ.
100 ಮೇಲೆ ಎಲ್ಲಿ ತಗೊಳ್ಳೋದು?
ಇಲ್ಲಿ
ಇವರು
ಅಲ್ಲೇ ಮನೆ ಹತ್ರನೇ 4 ರೂಪಾಯಿ
ಇಲ್ಲಿ ನೋಡಿ,
ಡೈರಿಲಿ ಬೆಳಗ್ಗೆ ಹಾಲು, ಸಂಜೆ ಹಾಲ್ಗೆ ಇವಾಗ 100 ಮಿಲಿ ತಗೊಂಡು ಬೆಳಗ್ಗೆನೂ ಕುಡ್ದು ಟೀ ಮಾಡಬೇಕು, ಸಂಜೆನೂ ಕುಡ್ದು ಟೀ ಮಾಡಬೇಕು.
ಐತೆ.
ಯಾರ್ ಮಾಡ್ಬೇಕು?
ನನ್ನ ಹತ್ರ ಬಿಟ್ರೆ ನಾನು ಮಾಡ್ತೀನಿ.
ಅಲ್ಲ ಅಲ್ಲ, ಯಾರ್ ಮಾಡ್ಬೇಕು? ಯಾರ್ಗ ಯಾರ್ ಕಾಯಿಸ್ಕೊಡ್ತಿದ್ರು?
ನಾನು ಮಾಡ್ತೀನಿ.
ಇವ್ರಿಗೆ ಆಗ್ಲಿ ಇವ್ರಿಗೆ ಆಗ್ಲಿ.
ತಗೊಪ್ಪ, ನೀರು ನೀರೇ ಹಾಕೊಟ್ಬಿಡೋದು ಜಾಸ್ತಿ.
ಹಾ, ಯಾರು?
ಅವಾಗ ನಾವು ಮಾಡ್ತೀವಿ.
ನೀರ್ ಹಾಕಕ್ಕೆ
ಯಾರು ಮಾಡ್ಬಿಟ್ಟಾರೆ ಈಗಿನ ಕಾಲದಲ್ಲಿ?
ಹೌದು.
ಜಾಸ್ತಿ ನೀರು.
ಹಾ, ಮಾಡ್ತಾರೆ.
ಅಯ್ಯೋ, ಯಾರು ಮಾಡಲ್ಲ, ಯಾವಳು ಮಾಡಲ್ಲ ಈಗಿನ ಕಾಲದಲ್ಲಿ.
ಅಕ್ಕಲ್ಲ, ಇಲ್ಲಿ ನೋಡಿ, ಅವ್ರ ಮನೇಲಿ ಇವತ್ತರೆಗೂ ಒಂದು ತೂತು ಹೊಟ್ಟೆ ತುಂಬ ಅಂತ ನಮ್ಮ ಕಡೆರೇ ಆಗ್ಲಿ, ಮಕ್ಳೇ ಆಗ್ಲಿ, ಅವಳೇ ಆಗ್ಲಿ ಅನ್ನ ತಿಂದಿಲ್ಲ.
ಅಯ್ಯೋ, ನಾನು ಹೋಗಿ ಒಂದು ದಿವಸನಾದ್ರೂ ಅಯ್ಯೋ ನನ್ನ ಮಗಳ ಮನೆ ಕಣವ ಅಂದ್ಬಿಟ್ಟು ನೆಮ್ಮದಿ ಮನ್ಗಿಲ್ಲ.
ಇಲ್ಲೇ ಇರೋದು ಅವಳು. ಹಾ ಹಾ, ಅವ್ರ ಪ್ರೀತಿಯಿಂದ ಕರೆಯೋದು ಇಲ್ಲ ಇಲ್ಲ.
ಮನ್ಗೆ ಎದ್ದಿದೀವ ಒಂದ್ ದಿವಸನೂ? ನಮ್ಮ ಅಭಿನಾರಾಗಿರ್ಲಿ, ಒಂದು ದಿವಸನೂ ಮನೆಗೆ ಎದ್ದಿಲ್ಲ ನಾವು, ಮನ್ಗೆ ಎದ್ದಿಲ್ಲ.
ಒಂದ್ ದಿವ್ಸನೂ ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ಅಂತ ತಿಂದಿಲ್ಲ ಅವ್ರ ಮನೇಲಿ. ಹಾ, ಒಂದಿನಾನು ಉಳ್ಕೊಂಡಿಲ್ಲ ಅವ್ರ ಮನೇಲಿ ನಾವು. ಹೋಗ್ಲಿ, ನಮ್ಮ ಕಡೆ ಅಂತ ಒಂದು 10 ರೂಪಾಯಿ ಹಾಲು ವೇಸ್ಟ್ ಮಾಡಿಲ್ಲ ಅವ್ರ ಮನೇಲಿ.
ಹ್ಮ್.
ನಾವಿಲ್ಲಿ ಮೈಸೂರಿಂದ ನಾವೇ ತಗೊಂಡು ಕೊಡ್ತಿದ್ದು.
ಬಿಡು, ಅವಳು ಇವಾಗ ಸಂಪಾದನೆ ಮಾಡಿ ಮಡ್ಗಿರೋದು.
ಮೊಮ್ಮಗನ್ ಮಾತ್ರ ರಾತ್ರಿ ಕರ್ಸ್ಕೊಂಡಿರೋದು, ರಾತ್ರಿ ಕೇಳಿ.
ಅಂದ್ರೆ ಅವಳಿಗೆ ಮೊಮ್ಮಗ ಬೇಕು ಕಣೆ, ನೀನು
ಹಾ
ವಿಡಿಯೋ ಮಾಡ್ತಾ ಇದೀಯಾ?
ಬೇಡ, ನಿನ್ ಮಗಳು ಬೇಡ, ನಿನ್ ಮಗಳೂ
ಹಾ ವಿಡಿಯೋನಾ?
ವಿಡಿಯೋ ಮಾಡ್ತಾ ಇದೀಯಾ?
ಬೇಡ, ಮಗಳು ಬೇಡ.
ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ, ಎಲ್ರಿಗೂ ಬೀಲಿ ಮಾಡ್ಬಾರ್ದ? ವಾ, ಬೀಲಿ ಮಾಡೋದೆಲ್ಲ ಹಾಕ್ಬೇಕು.
ಹಾ.
ಬೇಲಿ ಮಾಡ್ತಾ ಇರೋದೆ.
ನೋಡಿ,
ಅವನಿಗೂ ನನಗೂ ಫೈಟ್ ಆದಾಗ ಅಯ್ಯೋ ಅಯ್ಯೋ, ನಾನ್ ಏ 20 ಜನ ಬರ್ತಾ ಇದ್ರು ಕೊಡೋ, ಎಲ್ಲ ಇದೆಯಾ ಅಂದ್ರೆ ಅವನು ಎದ್ರಕೊಂಡು ಅವ್ರಿಗೆಲ್ಲ ಫೋನ್ ಮಾಡಿಸಿ ಇದ್ ಮಾಡ್ಬಿಟ್ಟ.
ನೋಡಲ್ಲ.
ಬರ್ದಾಗ ಸಂಬಂಧನ ಇದು ಮಕ್ಕಳು
ಇವಾಗ್ಲೂ ಅವ್ನು ನನ್ನ ಮಕ್ಕ ಕೊಟ್ಟು ನನ್ನ ಹತ್ರ ಮಾತಾಡಲ್ಲ,
ಹ್ಮ್.
ನಾನ್ ಮಾತಾಡಲ್ಲ.
ನನ್ನ ಹತ್ರನೂ ಮಾತಾಡಲ್ಲ. ಅಯ್ಯೋ, ನಾನು ಒಂದೊಂದು ಅಂದ್ಬಿಟ್ಟಿಲ್ಲ ಅವ್ನಿಗೆ,
ಬಾಮ ಸಾನ್ವಿತಾ, ಸಾನು
ನಾನು ಮಾತಾಡ್ಸಲ್ಲಪ್ಪ, ಮನೆಗೆ ಬಂದು ಮಾತಾಡ್ಸಲ್ಲ ನಾನು ಜಾಸ್ತಿ.
ನಂಗೆ ಇಷ್ಟ ಆಗ್ಲಿಲ್ಲ ಅಂದ್ಬಿಟ್ಟು.
ಇವಳು ಅವ್ರ ಅಪ್ಪನ ಏನೋ
ಹಾ, ಇಲ್ಲ.
ಅವ್ರ ಅಪ್ಪನ ಥರನೇ ಅವಳೆ ಮಕ್ಕ ಎಲ್ಲ ಫುಲ್ಲು ಅವನ ಅಪ್ಪನ ಥರನೇ.
ಮಕ್ಕ ಎಲ್ಲ ಜನ ಇಲ್ಲ, ಎಲ್ಲ ಬಂದು ಕೂತವ್ರೆ.
ಇವ್ ಮಳ್ಳಿ ಸೇ
ಎಂತ ಮಕ್ಕಳವ್ರು, ಈ ಮಳ್ಳಿಂದ ಆ ಮಳ್ಳಿ, ಆ ಮಳ್ಳಿಂದ ಈ ಮಳ್ಳಿ.
ಕುಂಡಲೇ ಬಂದ್ಬಿಡ್ತದೆ.
ಬರಲ್ಲ.
ಅವನಾಗಿ ಪಾಪ ಕೂರಿಸ್ತೀನಿ, ಬೇಡ ಬೇಡ.
ಹಾ, ಏ ಇವಳು ಸೇಮ್ ಅವ್ನು ಡಿಟ್ಟೋ ಜೆರಾಕ್ಸ್ ಇವಳು.
ಹ್ಮ್.
ಅವ್ನು ಹೆಂಗ್ ಆಡ್ತಾನೆ ಹಂಗೆ. ಅವ್ನು ಅಂದ್ರೆ ಮಳ್ಳಿ ಥರ ಇರ್ತಾಳೆ, ಏನು ಅವಳು ಗೊತ್ತೇ ಇಲ್ಲ ಇವಳಿಗೆ ಅಂತ ಬಂದಿದ್ದಾನೆ ಹಿಂಗೆ ಗಿಂಡ್ಬಿಡ್ತಾಳೆ. ಅಯ್ಯೋ, ಅವನು ಗುಂಡ ಎದುರು ಹೊಡಿತಾನೆ, ಇವಳು ಹಂಗಲ್ಲ, ಮೆತ್ತಗೆ ಮಾಡ್ಬಿಟ್ಟು ಸುಮ್ಮ ಕೂತಿರ್ತಾಳೆ.
ಯಾಕೆ ಹಿಂಗ್ ಆಡ್ತೀಯಾ,
ನಮಗೂ ಒಂದ್ ದಿವಸ ಒಂದ್
ಅಮ್ಮಮ್ಮ
ಯಾಕೆ ಇಷ್ಟು ದಪ್ಪ ತಿಸ್ತೀಯಾ ಅಂತಾಳೆ ನನ್ಗೆ.
ಮಾತೇನೋ ಅಂದ, ಅವಾಗ
ಹ್ಮ್.
ಹ್ಮ್
ಜಗಳದಲ್ಲಿ ಅವತ್ತಿಂದ ಬೇಜಾರಾಗುತ್ತೆ ಹಂಗೆ ಮಾತಾಡ್ಸೋಕೆ. ಈಗ ದೊಡ್ಡವ್ರು ಚಿಕ್ಕವ್ರನ್ನ ಜಾಸ್ತಿ ಮಾತಾಡಲ್ಲ ನಾನು.
ನೀವು ಮಾತಾಡಲ್ಲ.
ದೊಡ್ಡವ್ರು ಚಿಕ್ಕವ್ರನ್ನ ಬೆಲೆ ಇರ್ಬೇಕು. ನಾನು ಇವತ್ತವರೆಗೂ ದೊಡ್ಡವ್ರ ಬೆಲೆ ಯಾಕೆ ಕೊಡ್ಬೇಕು, ಚಿಕ್ಕವ್ರಿಗೆ ಯಾಕೆ ಬೆಲೆ ಕೊಡ್ಬೇಕಂತ ನಾವು ಕೊಡ್ತೀವಿ. ಅದೇ ಥರ ಅವರು ನಮ್ಗೆ ಕೊಡ್ಬೇಕಲ್ವಾ? ಆ ಒಂದ್ಸಲ ಮರ್ಯಾದೆ ಹೊರ್ಟೋಯ್ತು ಅಂದ್ಮೇಲೆ ಅವ್ರ ಜೊತೆ ನಾನು ಮಾತಾಡಕ್ ಹೋಗಲ್ಲ.
ನಿಂಗೆ.
ಏನ್ ಅನ್ಕೊಂಡ್ ನಾವು ಹೋಯ್ತೀವಿ, ಏನ್ ಅನ್ಕೊಂಡ್ ಮಾಡ್ತೀವಿ. ಇವಾಗ ಮಾಡ್ದೋರು ಅಟ್ಟೋರು, ಮಾಡ್ದೋರು ಮಟ್ಟೋರು, ನಮ್ಗೇನೋ ಒಳ್ಳೇದ್ ಮಾಡಿರೋರು ಕೆಟ್ಟದ್ ಮಾಡಿರೋರು, ಮಾಟ್ಲಾ ಕೂಟ್ಲಾ ಕುಂಟ ಪಂಟ ಏನ್ ಮಾಡಿದ್ರು ಒಂದ್ ಮಳೆ ಒಂದ್ ತಗಡು ತಗಡಲ್ಲ ಅವ್ರ ಹೆಸರನ್ನ ಕುಲ ಗೋತ್ರ ಇಸ್ತ್ರಿ ಪಸ್ರಿ ಎಲ್ಲ ಬರ್ದಿ ಒಂದ್ ಮಡ್ಚಿ ಅದಕ್ಕೆ ಹೊಡ್ದಿ ಮಳೆ ಹೊಡೆದ್ಬಿಟ್ಟು ಅದಕ್ಕೆ ಒಂದ್ ಬೀಗ ಹಾಕಿ ಲಾಕ್ ಮಾಡಿ ಬಂದ್ಬಿಡೋದೆ.
ಹ್ಮ್
ನೀನು ಅದೇ ಆಗೋಯ್ತು, 3 ತಿಂಗಳು 6 ತಿಂಗಳು 9 ತಿಂಗಳು ನಿನ್ಗೆ ಏನಾದ್ರು ಅದು ಸಕ್ಸಸ್ ಆಯ್ತು ಅಂದ್ರೆ ಹೋಗಿ ಅವ್ರಿಗೆ ಜೋಡಿ ಕೋಳಿ ತಗೊಂಡು ಕೊಟ್ಬಿಡೋದಷ್ಟೇ.
ಅವ್ರಿಗೆ ಮಾಡ, ಅವ್ರಿಗೆ ಮಾಡೋ,
ಅವ್ರು ಅಲ್ಲಿ ಅರ್ಪಿಸ್ಕೊತಾರೆ.
ಹ್ಮ್
ಈಗ ನಾವು ತಿನ್ನೋರೆಲ್ಲ ಅಂತ ಹೇಳಿದ್ರೆ ಅವರೇ ಅರ್ಪಿಸ್ಕೊತಾರೆ, ಅವ್ರು ಪೂಜೆ ಮಾಡ್ಕೊತಾರೆ.
ಮಾಡೋದು ಅವ್ರಿಗೆ ಮಾಡೋದು, ಅವ್ರಿಗೆ ಮಾಡು.
3 ತಿಂಗಳು 6 ತಿಂಗಳು ಹಂಗೆ.
ಮಾಡಿ, ಹಿಂಗೆ ಮಾಡು, ಹಿಂಗೆ ಮಾಡೋರೆ.
3 ತಿಂಗಳು 6 ತಿಂಗಳು 9 ತಿಂಗಳು ಇಷ್ಟರಲ್ಲಿ ಅದು ಒಳ್ಳೇದಾಗೇ ಆಯ್ತದೆ.
ಸುಮ್ಮನೆ ಸುಮ್ಮನೆ ಶನು,
ಹ್ಮ್
ಹಾಗೆ ಆಯ್ತು. ಅದು ಸತ್ವಾನ್ ದೇವರು, ಇದೇ ಹಿಂದೂ ದೇವರು, ಇದೇ ಮುಸ್ಲಿಂ ದೇವರು.
ಹ್ಮ್. ಹ್ಮ್.
ಹ್ಮ್
ಫಸ್ಟ್ ಹಿಂದೂ ದೇವ್ರಿಗೆ ತ್ರಿಶೂಲಗಳೇ, ಬರೀ ತ್ರಿಶೂಲಗಳೇ ತ್ರಿಶೂಲಗಳಲ್ಲಿ.
ನೀನು ಹೋಗಲ್ಲ, ನೀನು ವಿಡಿಯೋ ಮಾಡ್ತೀನಿ.
ಆಮೇಲೆ ತ್ರಿಶೂಲಗಳಿಗೆ ಹೋಗ್ಬಿಟ್ಟು ನಿಂಬೆಹಣ್ಣು ಹಾಕಿ ಚುಚ್ಚಿ ನೀವೇನ್ ಅನ್ಕೋತೀವಿ ಅದ್ ನಡಿಬೇಕು.
ಹ್ಮ್.
ಹ್ಮ್
ಕೆಲವು ಮುಂಡೆಯವ್ರು ಹಿಂದೆಲ್ಲ ಆಡ್ಕತ್ತಾರೆ, ಮುಂದೆಲ್ಲ ಆಡ್ಕತ್ತಾರೆ, ಹಿಂದೆಲ್ಲ ಆಡಿ ಉಗ್ಳಿ ಅವ್ರವ್ರನ್ನೆಲ್ಲ ಇದು ಮಾಡಿ ಮಾಡ್ತಾರಲ್ಲ, ಆ ದೇವ್ರು ಸತ್ಯವಂತ ದೇವ್ರು. ಆದ್ರೆ ಹೆಸರು ಹೇಳ್ದಂಗೆ ಹೋಗ್ಬೇಕು, ಯಾರಿಗೂ ಹೇಳ್ದಂಗೆ ಹೋಗ್ಬೇಕು.
ಅಲ್ಲೋ ಅಲ್ಲಿ ನಡಿ.
ಯಾರಿಗೂ ಹೇಳ್ಬಾರ್ದು ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಇದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಾರ್ದು.
ಹ್ಮ್.
ಹೇಳ್ದಂಗೆ ಹೋಗ್ಬೇಕು. ಹೋದ್ರೆ ಠಕ್, ನೀನೇನು ಅನ್ಕೋತಿ ಅದು ನಡೀತದೆ.
ಸತ್ಯ.
ನೀನೇನು ಅನ್ಕೋತಿ ಅದು ನಡೀತದೆ. ಆದ್ರೆ ಯಾರಿಗೂ ನಾನು ಇವತ್ತಿನ ದಿವಸ ಹೋಯ್ತಾ ಇದ್ದೀನಿ, ಇವತ್ತಿನ ದಿವಸ ಇದೆಲ್ಲ ಕೂರಿಸ್ಬಿಟ್ಟು ಯಾಕೆ ವಿಡಿಯೋ ಹಳ್ಳಿ ಅವಳಲ್ವಾ ಅಂದ್ಬಿಟ್ಟು ಕೇಳಿದ್ರೆ ಅಷ್ಟೇನೆ ಆಯ್ತಾ. ಅದನ್ನ ಫಸ್ಟ್ ಮಾಡು, ಹೋಗಿ ಕರ್ಕೊಂಡೋಗು.
ಹ್ಮ್.
ಅಮಾಸೆ ಹಿಂದಕ್ಕೆ ಕರ್ಕೊಂಡೋಗು, ಮುಂದಕ್ಕೆ ಕರ್ಕೊಂಡ್ಬೇಡ. ಅಮಾಸೆ ಹಿಂದಕ್ಕೆ ಕರ್ಕೊಂಡು ಹೋಗಿ ಹಾಕೊಂಡು
ಬಸ್ಗೆ ಹೋಗ್ಬೋದಾ?
ಸುಮ್ಮನೆ ಕಾಣೆ.
ಅವ್ನು ಬಂದು ನನ್ನ ಹತ್ರ ಹಾಡ್ಲಿ, ಅವನ ಮಸಾಲೆ ಅರ್ಧಂಗ್ ಅರ್ಧಿ ಕೊಳ್ಳೆಗಾಲದಿಂದ ಎಣ್ಣೆ ತಗ ಬಂದಿದ್ದೇನೆ, ತಲೆಗೆ ಹತ್ಸಿ ನೇಯಿಸ್ಬಿಡ್ತೀನಿ ಅವನ್ನ. ಅವ್ನು ನನ್ನ ತಂಟೆಗೆ ಬಂದು ಮಾಡ್ಲಿ, ತೋರಿಸ್ತೀನಿ.
ಅದು ಬರ್ತೈತೆ.
ಏನವ ಸಾನು, ಏನ್ ಸಾನು ಅಲ್ವಾ ಒಪ್ಕೋ.
ಇವ್ರ ಗಂಡಂಗ ಏನಿವೇನ್ ದೆವ್ವ ಬಿಡ್ತಾರೆ.
ಅಯ್ಯಯ್ಯೋ, ಅವ ದೆವ್ವ ಅಲ್ಲ ಕಣವ, ನಾವ್ ಹೇಳ್ತಿರೋದು ಏನು ಗೊತ್ತಾ, ನ್ಯಾಯ ರೀತಿ ಸತ್ವಂತರಿಗೆ ಕಾಲ.
ಮಾತಾಡ್ತಾ
ಈಗೆಲ್ಲ ಆಡ್ತಿರ್ತಾರೆ ಆಡ್ತಿರ್ತಾರೆ, ಹಂಗೆಲ್ಲ ಹಂಗೆ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರಲ್ಲ, ಆ ಮುಂಡೇರ್ಗಳಿಗೆ ನಾವ್ ಹೇಳ್ತಿರೋದು.
ಹಾ.
ಬೇರೆಗಳು ಹೇಳಕ್ಕದ್ದ ನಮ್ಮ ಹತ್ರ ತಿನ್ನೋದು, ನಮ್ಮ ಹತ್ರ ಉಣ್ಣೋದು, ಅವ್ಳ ಕಷ್ಟ ಬಂದಾಗ ಅವ್ಳ ಗಂಡ ಹೆಂಡತಿ ನ್ಯಾಣ ಕಳಕ್ ಹೋದಾಗ ಅವಾಗೆಲ್ಲ ಮಾಡ್ದವ್ರು ನಾವು, ಮಗಳ ನಿಂತಿ ಮದುವೆ ಮಾಡಿಸೋರು ನಾವು. ಆ ಅವಳು ಎರಡನೇ ವ್ಯಾಜ್ಗೆ ಅವನ್ಗೆ ಕೊಡು, ಮಾವನ್ ಮಗನ್ಗೆ ಕೊಡು, ಅವನ್ಗೆ ಕಟ್ಕೊಳ್ದವನ್ಗೆ ತಿನ್ಕೊಳ್ಳೋನ್ಗೆ ಕೊಡು ಅಂತ ಮಾಡಿಸ್ತವ್ರು ನಾವು ಅಲ್ವಾ.
ಹ್ಮ್.
ಅಷ್ಟು ಮಾಡಿಸ್ತವ್ರಿಗೆ ಇವ್ರು ಇರ್ಬೇಕಿತ್ತು. ಇವ್ರುಗಳಿಗೆ ನಾವು ಬೇಡ ಈಗ, ಯಾಕೆ ದುಡ್ಡಾಗೋಯ್ತು, ಮಕ್ಳುಗಳು ಸೆಟ್ಲ್ ಆಗೋದು, ಒಬ್ಬ ಬಿಕಾರಿ ಆಗೋದು, ಒಬ್ಬ ಸತ್ತೋಗಿ ಸ್ವರ್ಗ ಕೊಟ್ಟೋದ, ಸ್ವರ್ಗಕ್ಕೆ ಹೋದ ನರ್ಕಕ್ಕೆ ಹೋದ. ಅವನು ಕುಡ್ದಿ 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 ಇವ್ರ ಮಕ್ಳು ಹಾಳಾಗೋದ್ರೆ ಇರೋ ಬರೋ ಮಕ್ಳುಗಳಿಗೆಲ್ಲ ಅಯ್ಯೋ ಅವನು ಅಭಿ ಮದ್ವೆ ಆಗ್ಬಿಟ್ಟ, ನಮ್ಗೊಂದು ಮಾತು ಹೇಳಿಲ್ಲ ನೋಡು, ಅದ್ ಹೆಂಗೆ ಒಳಗಿಂದೊಳಗೆ ಮದ್ವೆ ಯಾಕೆ ಹೇಳದ, ಯಾಕೆ ಹೇಳ್ಬೇಕು?
ನಾನ್ ಕಾಣಿಸ್ತಲ್ಲ.
ಹ್ಞೂ ಇವ್ರಿಗೆ ಯಾಕೆ ಹೇಳ್ಬೇಕು? ಹೇಳಿದಿದ್ರೆ ನಿಜವಾಗ್ಲೂ ಹೇಳ್ತೀನಿ ನಾನು, ಏನಕ್ಕೆ ಹೇಳ್ದೆ ಹೇಳು, ಹೇಳಿದಿದ್ರೆ ಅವ್ರ ಅಪ್ರಾಣಿ ಮದುವೆ ಮಾಡಕ್ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಎಂಗೇಜ್ಮೆಂಟ್ ನ ಕದ್ದು ಮುಚ್ಚಿ ಒಳಗಿಂದ ಒಳಗೆ ಎಂಗೇಜ್ಮೆಂಟ್ ಮಾಡಿಸಿ ದಡ ಬಡ ಅಂತ ಮದುವೆ ಮಾಡಿಸಿದ್ರೆ ಅದಕ್ಕೆ ಗೊತ್ತಾಗೋಗಿದ್ರೆ ಇಮ್ಮಿಡಿಯೇಟ್ ಆಗಿ ಏನಾರ ಮಾಡಿ ಲಾಕ್ ಮಾಡ್ಸೋದು, ಮದ್ವೆ ಮಾಡದೆ ಮಾಡ್ಬಿಡೋದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವ್ರ ಮನೇಲಿ ಮದ್ವೆ ಗಂಡು ಮಕ್ಳು ಯಾರು ಆಗ್ಲಿಲ್ಲ, ಇವ್ರ ಮನೇಲಿ ಆಗ್ಬಾರ್ದು.
ಹ್ಮ್
ಅವಳಲ್ಲ ಒಂದ್ ಮಗ ಇಟ್ಕೊಂಡು ತಿನ್ಕೊಳ್ಳಿ ತಕೋ, ಅವ್ರು ಹುಚ್ಚು ಬೇಕು. ಈಗ ನನ್ನ ಕಾಲದಲ್ಲಿ ನಾನು ಬುದ್ಧಿವಂತೆ, ದುಡ್ಡು ಮಾಡಿದೀನಿ, ಬುದ್ಧಿವಂತಾಗಿ ನಾಲ್ಕು ಜನ ಕೇಳ್ತೀನಿ ಅಂತ ಹೇಳಿದ್ರೆ ನನ್ನ ಮಕ್ಳು ಅದೇ ರೀತಿ ಇರ್ತಾರ. ಬುದ್ಧಿವಂತ ಮಕ್ಳು ಏನಾದ್ರು ದಡ್ರು.
ಹ್ಮ್.
ನಾನ್ ಬುದ್ಧಿವಂತರಾದ್ರೆ ಅವ್ರು ದಡ್ರಾಗೆ ಇರ್ತಾರೆ.
ಏ ಬಿಸಿಲು ಮಾರಮ್ಮ ಬಂದ್ಬಿಟ್ಟವಳೆ, ಬಿಸಿಲು ಮಾರಮ್ಮ ಬಂದ್ಬಿಟ್ಟಿದ್ದಿ.
ಬಿಸಿಲು ಮಾರಮ್ಮನೂ ಅಲ್ಲ, ಉತ್ತು ಮಾರಮ್ಮನೂ ಅಲ್ಲ, ಅಲ್ಲ ನೆಪ ಕೇಳ್ತಾ ಇರೋದು ನಿಜ ತಾನೇ ಅವ್ವ.
ನಿಜಾನೇ ಅದು, ಅವ್ರು ಮಾಡೋದೆಲ್ಲ ನಿಜಾನೇ.
ಇದು ಏನು ಅಂತ ಹೇಳಿದ್ರೆ ಈಗ ನನ್ಗೆ
ಅವ್ರು ಆಟಾಡಿರೋ ಆಟಗಳು ಆ ಥರ ಐತಿ.
ಏನ್ ಗೊತ್ತಾ, ಈಗ ಚಾಡಿ ಹೇಳ್ಕೊಟ್ರೆ ಇವಾಗ ನೋಡವ, ಇವಾಗ ನೀವು ಒಳ್ಳೆಯವರು ಕೆಟ್ಟವರು, ಇವ್ರ ಬಗ್ಗೆ ನನ್ನ ಹತ್ರ ಅಯ್ಯೋ ಅವಳು ಎಲ್ಲ ಇದು ಮಾಡ್ಕೊಂಡು ಅಪ್ಪನ ಮನೆಗೆ ಸಾಕ್ಸ್ತಾವಳೆ ಇವಳು, ಅವಾಗ ನಮ್ ಚಾಡಿ ನಮ್ಗೆ ಅರ್ಥ ಆಯ್ತಿರ್ಲಿಲ್ಲ ಅವಾಗ.
ಹ್ಮ್.
ಏನ್ ಅಪ್ಪನ ಮನೆಗೆ ಸಾಕ್ಸ್ತಾಳೆ, ಎಲ್ಲ ಇಲ್ಲೇ ಇರ್ತಾಳೆ ಇವಳು, ಅಲ್ಲಿಂದಲೇ ತುಂಬ್ಕೊ ಬರೋಳು, ಇವಳು ಏನ್ ತಗೊಂಡೋಗಿ ಅಲ್ಲಿ ಸಾಕ್ಸ್ತಾಳು, ಇಲ್ಲಿ ಏನಿಂದ ಅಂತ ತಗೊಳ್ಸ ಇವಳು ಅದ್ರ ಬಗ್ಗೆ ಹಂಗ ನೋಡಿ ನಮ್ಮ ಅವನ ಹತ್ರ.
ಹ್ಮ್.
ನಾನು ಆಗ ಮಾಮೂಲಿ ಅಕ್ಕ ತಂಗಿರು ಮಾತಾಡ್ಕತ್ತಾರೆ, ಅಯ್ಯೋ ನಮ್ಮ ಅಮ್ಮ ಗೊತ್ತು ಇವ್ರು ಹೆಂಗೆ ಏನು ಎತ್ತ ಅಂತ. ಅವ್ರು ಬಂದು ಜಗಳ ಆಡ್ತಿರ್ಲಿಲ್ಲ. ಅಪ್ಪನ ಮನೆಗೆ ಸಾಕ್ಸ್ಬಿಡ್ತಾರೆ, ಅಪ್ಪನ ಮನೆಯವರು ಏನು ಅಪ್ಪ ಅಪ್ಪ ಇವರಪ್ಪ ಆ ಪುಣ್ಯಾತ್ಮ 15 ದಿವಸಕ್ಕೋ ಒಂದ್ ತಿಂಗ್ಳಿಗೆ ಒಂದ್ಸತಿ ಮಗಳು ನೋಡಕ್ಕೆ ಒಂದ್ಸತಿ ಬಂದು ಗುರುವಾರ ಟೈಮೇ ಬರೋರು, ಸಂತೆಗೆ ಬಂದ್ಬಿಟ್ಟು ಇಲ್ಲಿ ಬಂದು ಊಟ ಗೀಟ ಮಾಡ್ಕೊಂಡು ಅದೊಂದು ಕಣ್ಣು ಸಹಿಸ್ತಿರ್ಲಿಲ್ಲ ಅವ್ರುಗಳು. ಹಾ, ಎಷ್ಟು ಮಾತಾಡೋಳು ನಿಮ್ಮ ಅಪ್ಪನ ಬಗ್ಗೆ.
ಹ್ಮ್. ನನ್ ಕಿವಿಗೂ ಅವೆಲ್ಲ ಬಿದ್ದಿಲ್ವ.
ಬಿದ್ದಿಲ್ಲ, ನಾನು ಹೇಳ್ತಿಲ್ಲ ನಿನ್ಗೆ. ಯಾಕಂದ್ರೆ ಈಗ ಬಂದ್ ಅವು ಇವರಪ್ಪ ಬತ್ತಿದ್ದಾನೆ ಅಮಾಸೆ ಹುಣ್ಣಿಮೆ.
ನನ್ ಕಿವಿಗೆ ಆ ತರ ಬಿದ್ದಿದ್ರೆ ಸರಿಯಾಗಿ ಮೋಸ ಮಾಡ್ತಿದ್ದೆ.
ನೀನ್ ಮೋಸ ಮಾಡ್ತೀಯ ಅಂತಾನೆ ಹೇಳಿಲ್ಲ ನಿಮ್ಮ ಅತ್ತೆ. ನನಗೆ ಅರ್ಥ ಆಯ್ತಿಲ್ಲ ಕಣವ. ನನ್ಗೇನ್ ಗೊತ್ತಾದದ್ದು? ನಂಗೆ ಆಡ ವಯಸ್ಸು, ನನ್ಗೇನ್ ಗೊತ್ತಾಯ್ತು? ಹಿಂಗೆಲ್ಲ ಹೇಳ್ಕೊಡೋಳು.
ಇಲ್ಲ, ಮನೇಲಿ ಗದ್ದೆ ಐತಾ ಅಲ್ವಾ, ಒಂಚೂರು ತರ್ಬೇಕು ಅಂಗಡಿಯಿಂದ, ತಿನ್ಬೇಕು. ಏನಿರ್ತದೆ ನಮ್ಗೆ ತಿನ್ನಕ್ ನೆಟ್ಕಿಲ್ಲ ಅವಾಗ.
ಅಲ್ಲೆಂತ?
ಏ, ಅವರು ಹಂಗ ಅಂದಾಗ ನಿಮ್ಮತ್ತೆ ನಿನ್ನ ಕೇಳಿದ್ರ, ನಿನ್ ಮೇಲೆ ಜಗಳಕ್ ಬಿದ್ರ, ನಿನ್ ದಂಡ್ಸಿದ್ರ, ಹಣ್ಸುದ್ರ, ಮಣ್ಸುದ್ರ, ಏನಾರು ಇದ್ರ? ಇಲ್ಲ ತಾನೇ? ಮತ್ತ ಅದೇ ಕಂಡಿ ನಿಮ್ಮತ್ತೆ ನೀನ್ ಚೆನ್ನಾಗ್ ನೋಡ್ಕೊಂತಾನೆ, ಹೊರ ಕಸ್ಕೊತ ಸಾಕಂತಾನೆ. ಮತ್ತೆ ಯಾಕೆ? ಅಯ್ಯೋ, ಮಾಡ್ದವ್ರು ಬಾಪ ಆಡ್ದವ್ರು ಬಾಯಂಗೆ. ಇವಾಗ ಅವ್ಳಿಗೇನೆ ಮಣ್ಣಿಲ್ಲ ಇನ್ನಿಲ್ಲ, ಒಂದು ತನ್ನ ಹಾಕೋರಿಲ್ಲ. ಸತ್ತಾಗ ಎಡೆ ಹಾಕಕ್ಕೆ ಅಳಿಯನ್ನು ಹೋಗ್ಬೇಕು. ಅಳಿ ಹಾಕಿದ್ರೆ ಸಲ್ಲದ? ಮಗನೇ ಹಾಕ್ಬೇಕು. ಅವಳು ಇಂಡಪ್ಪ ಅವಳು ಪಿಂಡನೇ ಬಿಡೋದು ಮಗನೇ ಅಲ್ವಾ? ಮಗ ಬಿಟ್ಬಿಟ್ಟು ಇನ್ಯಾರ ಬೇರೆಯವ್ರು ಹಾಕಕ್ಕಾಗದ?
ಈಚೆ ಹೋಗು.
ಅಯ್ಯೋ, ಅವ್ರು ಕಂಡವ್ರ ವಿಷಯ ಮಾತಾಡಿ ಮಾತಾಡಿ ನಮ್ಗೇನ್ ಕವ? ಕಂಡವ್ರ ವಿಷಯ ಅಯ್ಯೋ, ಕಂಡವ್ರ ವಿಷಯ ಮಾತಾಡಿ ಮಾತಾಡಿ ನಮ್ಮ ಬಾಯಿನೇ ನೋವಾಯ್ತದೆ ಹೊರತು ಅವ್ರಗಳಿಗೆ ಏನೂ ಆಗಲ್ಲ.
ಶಿವರಾತ್ರಿ ಇವತ್ತು ಕೂಲಾಗಿರು. ಅಲ್ಲ ಕಣಕ್ಕ.
ಹಾ, ಶಿವರಾತ್ರಿ ಶಿವ ನಮ್ಮಪ್ಪ ಕಾಪಾಡಪ್ಪ, ಲಿಂಗ ಹಾಕಿದೀವಿ ನೋಡಪ್ಪ, ಲಿಂಗ ಎಲ್ಲ ಹಾಕಿದೀವಿ, ಶಿವ ಒಳ್ಳೇದ್ ಮಾಡಪ್ಪ, ನನ್ನೊಬ್ಬಳಿಗೆ
ಅಯ್ಯೋ.
ಒಳ್ಳೆದೀನಿ, ಬಿಲ್ಪತ್ರೆ ಇದ್ ಮಾಡಿ ಪೂಜೆ ಮಾಡ್ತೀನಿ. ಉಪವಾಸ ಇರ್ಲಿಲ್ಲ ಅಂತ ತಿಂದ್ಬಿಟ್ಟು ಯಾವಾಗ್ಲೇ ಹೊಟ್ಟೆ ಹಸಿದಿತ್ತು. ಬಂದ ತಕ್ಷಣ ನಮ್ಮ ಮಮ್ಮಿ ಇಡ್ಲಿ ಕೊಟ್ಬಿಟ್ರು, ತಿಂದ್ಬಿಟ್ಟಿದೀನಿ. ನನ್ನೊಬ್ಬಳನ್ನ ಕಾಪಾಡಪ್ಪ, ಏನೇ ಇದ್ರು ತಪ್ಪು ಲೆಪ್ಪೆಲ್ಲ ನೀನೇ ಇದ್ ಮಾಡ್ಕೊ, ನಾ ಮಾಡಿರೋ ಪಾಪ ಕರ್ಮಗಳೆಲ್ಲ ನೀನೇ ತಕಪ್ಪ, ಒಳ್ಳೇದ್ ಮಾಡಪ್ಪ ಶಿವ ನಮ್ಮಪ್ಪ, ಎಲ್ಲರನ್ನೂ ಕಾಪಾಡು, ನನ್ನ ಮಗಳು ಬುದ್ಧಿ ಕೊಡು, ಒಳ್ಳೇದಾಗ್ಲಿ ಕಣ್ರು. ಅಯ್ಯೋ, ನಾಳೆ ಬರೋದ. ಆ ಅಯ್ಯೋ ಚೀ, ಅವ್ನು ದೊಡ್ಡಗ ಬರ್ಲಿಕ್ಕ
ಮಗ ಗಂಡನ್ಗೆ ಒಳ್ಳೇದು ಮಾಡು.
ಅಳಿಯ.
ನಂಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ. ಸರಿ ನಡ್ರವ, ಹೋಗೋದ. ಅಯ್ಯೋ, ಟೈಮ್ ಆಯ್ತು.
ಟೀ ಮಾಡವ.
Congratulation brother, congratulation.
ಅಜ್ಜಿ, ಏನ್ ಮಾಡ್ತಾ ಇದ್ದೀರಾ?
ದೀಪ ಹಚ್ತೀನಿ.
ವಾ, ಅಜ್ಜಿ ದೇವ್ರ ಮನೆ ನೋಡಿ ಹಿಂಗೆ ಪೂಜೆ ಮಾಡ್ತಾ ಇದ್ದಾರೆ ಅಜ್ಜಿ. ನೋಡಿ, ಕೃಷ್ಣ, ಶಿವ, ಶಿವಪಾರ್ವತಿ. ಅಜ್ಜಿ, ನೀವು ಯಾವ್ದು ನಿಮ್ಮ ಮನೆ ದೇವ್ರು ಯಾವ್ದು?
ಮನೆ ದೇವ್ರು ಅದೇ ಶಿವ.
ಶಿವಪಾರ್ವತಿ. ನಾವು ನಮ್ಮನೆ ದೇವರು ಅದೇ. ನಾವು ಮುಡ್ತಾರೆ ಮಲ್ಲಿಕಾರ್ಜುನ ಪಾರ್ವತವ ನಮ್ಮನೆ ದೇವರು. ನೋಡಿ, ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ. ಕೈ ಮುಗಿರಿ ಎಲ್ಲರೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದೇ.
ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಮನೆ ಚಿಕ್ಕದಾದ್ರೂ ಅಜ್ಜಿ ಮನೆ ಚಕ್ಕವಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ದೆ ಅಜ್ಜಿ. ನಾನು ಇಲ್ಲಿದ್ದೆ ಫಸ್ಟು, ಚಿಕ್ಕ ಮನೇಲಿ ಇಲ್ಲಿದ್ದೆ ನಾನು, ಗೊತ್ತಿಲ್ವಾ?
ಹ್ಮ್. ಹಾಂ. ಹ್ಮ್.
ನೀವು ಬರಕ್ಕಿಂತ ಮೊದ್ಲಿದ್ದಿದ್ದು ನಾವೇನೆ.
ಹಾಂ.
ಇಲ್ಲ ಇಲ್ಲ, ಬೇರೆಯವರು.
ಹ್ಮ್.
ನಾ ಬಂದು ಹೋಗ್ತಿದ್ದೆ ಅವಾಗ, ನಾವಿನ್ನೂ ಮನೆ ಕಟ್ಸಿರ್ಲಿಲ್ಲ ಅವಾಗಿದ್ದೆ ಚಿಕ್ಕ ಮನೇಲಿ. ಏನ್ ಮಾಡ್ತೀರಾ, ಬಡವ್ರ ಪಕ್ಷ, ಏನ್ ಮಾಡಕ್ ಆಗಲ್ಲ ಅಲ್ವಾ? ನೋಡಿ, ಕೃಷ್ಣ ದೇವ್ರ ಮನೆಗೆ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ನೈಟ್ ಎಲ್ಲ ಅಲ್ಲೇ ಇರ್ತೀನಿ.
ವಾ, ಭಜನೆ ಇದು ಬಿಲ್ಪತ್ರೆ ತಂದ್ರ?
ಹ್ಮ್. ಹ್ಮ್.
ತಗೊಬಂದ್ರ ಬಿಲ್ಪತ್ರೆ? ಬಿಲ್ಪತ್ರೆ ಸಿಕ್ತಾ? ಬಿಲ್ಪತ್ರೆನೇ ಏನು?
ಬಿಲ್ಪತ್ರೆನೇ ಅವ್ರು ತಂದು ಕೊಟ್ರು, ನಾನು ಬೇಕಿತ್ತಾ?
ಹೌದಾ? ಕೊಡಿ ನಮ್ಗೊಂಚೂರು ಬಿಲ್ಪತ್ರೆ. ಒಂಚೂರು ಕೊಡಿ, ಒಂಚೂರು ಸುಮ್ಮ ತಲೆಗೆ ಇಟ್ಕೊಳ್ಳಿ. ಓಂ ಬಿಲ್ಪತ್ರಾಯ ನಮಃ. ಬಿಲ್ಪತ್ರೆನೇ ಮೇನ್ ಇವತ್ತು.
ಹೌದು.
ಬಿಲ್ಪತ್ರೆ ಇಟ್ಟಷ್ಟು ಒಳ್ಳೇದು. ಯಾಕಂದರೆ ಪೂಜೆಗೆ ಬಿಲ್ಪತ್ರೆನೇ ಮೇನು. ಶಿವ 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 ಶಿವನೇ. ಎಲ್ಲಿ ತಂದ್ರಿ ಬಿಲ್ಪತ್ರೆ?
ಇವರು ಸ್ವಲ್ಪ ಕೊಟ್ಟರು, ದೇವಸ್ಥಾನಕ್ಕೆ ಹೋಗ್ತೀನಲ್ವಾ, ಅಲ್ಲ ಸಿಕ್.
ಹ್ಞೂ, ಅದೇ ಒಟ್ಟಲ್ಲಿ ಬಿಲ್ಪತ್ರೆ ಹಾಕಿ ಪೂಜೆ ಮಾಡಬೇಕು.
ಹಾಂ.
ಹ್ಞೂ, ಬೆಳಗ್ಗೆ ಪೂಜೆ ಮಾಡಿರ್ಲಿಲ್ವಾ?
ಹ್ಞೂ.
ಸಂಜೆ ಮೇಲೆ ಪೂಜೆ ಮಾಡೋದು.
ಬೆಳಿಗ್ಗೆ ಅಲ್ಲಿಗೆ ಹೋಗ್ಬೇಕು ದೇವಸ್ಥಾನಕ್ಕೆ, ಮನೇಲೂ ಮಾಡಬೇಕು.
ಎಲ್ಲಿಗೆ? ದೇವಸ್ಥಾನಕ್ಕೆ ಹೋಗಿದ್ರಾ?
ಹ್ಞೂ, ಅದರಿಂದ ಹೋಗ್ಲಿಲ್ಲ, ಮಾಡೋಕ್ಕಾಗಲ್ಲ, ನಾಷ್ಟ ಮಾಡಿದೆ.
ಹಾಂ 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 ಹಾಂ. ನಾವು ಕರಡಿಗೆ ಗಿರಡಿಗೆಲ್ಲ
ಹಾಂ, ಹೌದಾ? ಹಾಂ, ಸರಿ.
ಪೂಜೆ ಮಾಡಿ ಕರಡಿಗೆದು ಅಯ್ಯೋ ಬೇರೆ ತಗೋಬೇಕು. ನಮ್ಮ ಅಣ್ಣನ ಮಗಳ ಮದುವೆ ಅಲ್ಲ, ಅವಾಗ ತಗೋತೀನಿ ಬೇರೆ ಕರಡಿಗೆ, ಒಂದು ಹೊಸ ಕರಡಿಗೆ ತಗೋತೀನಿ.
ಹಾಂ ಹಾಂ, ಸುಮ್ಮನೆ ಹಂಗೆ ಬದಲಾಯಿಸಂಗಿಲ್ವಂತಲ್ಲ, ಏನೇನೋ ಪೂಜೆ ಮಾಡ್ಬೇಕಂತಲ್ಲ.
ಯಾಕಂದರೆ ಅವ್ರು ಇಲ್ಲ ಅದೇ ಏನಿಲ್ಲ, ಕರಡಿಗೆ ಚೇಂಜ್ ಮಾಡಿಸ್ಕೊಂಡು ಬುದ್ಧಿಯವ್ರು ಕರೆಸಿ, ಬುದ್ಧಿಯವ್ರು ಈಗ ಅವಳಿಗೆ ಹೆಂಗೂ ಲಿಂಗದಾಣೆ ಮಾಡ್ತಾರಲ್ಲ, ಆವಾಗಲೇ ನಾನು ಅಲ್ಲಿ ಮಾಡಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹಾಂ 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 ಹಾಂ, ಹೊಸದು ಆವಾಗ.
ಮಧ್ಯಾಹ್ನ ಮಾಡಿಸ್ಕೊಬೋದು, ಅವ್ರು ಮಾಡಿಸ್ತಿರ್ತಾರಲ್ವ, ಅವಾಗ ನಾವು ಮಾಡಿಸ್ಕೊಬಿಡೋದು, ನಮಗೂ ಹಾಕ್ತಾರೆ. ಅಯ್ಯೋ ನಮ್ಗೆ ಹಾಕಿ 108 ಮಂತ್ರ ಹೇಳ್ತಾರೆ ಏನೇನು, ಅದೆಲ್ಲ ಮರ್ತೆ ಹೋಯ್ತದೆ ನನಗೆ, ಜ್ಞಾಪನೇ ಇರಲ್ಲ ನನಗೆ, ಮರ್ತೆ ಹೋಯ್ತದೆ.
ಹ್ಞೂ ಹ್ಞೂ.
ನಾವು ಅಲ್ಲಿಗೆ ಹೋಗ್ತಿದ್ದೀವಿ ಊರಿಗೆ. ಟೀ ಕುಡ್ಕೊಳ್ಳಿ, ಆರೋಯ್ತದೆ ಅಜ್ಜಿ, ಟೀ ಆರೋಯ್ತು.
ಆರೇ.
ವಾ ಆರೋಯ್ತೈತೆ, ಬನ್ನಿ ಕುಡ್ಕೊಳ್ಳಿ. ಆಮೇಲೆ ಪೂಜೆ ಮಾಡಿದ್ರಿ ಕುಡ್ಕೊಳ್ಳಿ, ಆರೋಯ್ತದೆ. ಇಲ್ಲ ನೀವು ಬಿಸಿ ಮಾಡ್ಕೊಳ್ಳಿ ಹಾಲು ಹಾಕ್ಬಿಟ್ಟು. ಹ್ಞೂ, ಹಾಲು ಹಾಕೊಂಡು ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಅಯ್ಯೋ
ಹೋಗೋಣ.
ಹ್ಞೂ ಕಣವ ಬಾಬಾ ಹೋಗೋಣ. ಅಯ್ಯೋ ಇದು ಮುಂದುವರೆದ ವಿಡಿಯೋನ ನಿಮಗೆ ನಾಳೆನೂ ಹಾಕ್ತೀನಿ. ಅಯ್ಯೋ ತುಂಬ ವಿಡಿಯೋ ಇದೆ ಕಣ್ರಿ, ಸಾಕು ಅನ್ನಷ್ಟಿದೆ. ಇವತ್ತು ಹಾಕೋಕ್ಕಾಗಲ್ಲ ಇಷ್ಟೊಂದು, ಆಮೇಲೆ ಹಾಕ್ತೀನಿ ನಾಳೆನೂ. ಮುಂದುವರಿಯುತ್ತೆ ವಿಡಿಯೋ, ಇಂದಿಗೆ ಸ್ಟಾಪ್ ಆಗಲ್ಲ ಆಯಿತಾ. ನೆಕ್ಸ್ಟ್ ಕಂಟಿನ್ಯೂಷನ್ ಇದೆ, ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ನೈಟೆಲ್ಲ ಭಜನೆ ಮಾಡ್ತೀವಿ, ಅವೆಲ್ಲ ಅದ್ರ ಬಗ್ಗೆ ಎಲ್ಲ ಹಾಕ್ತೀನಿ. ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್, ಓಕೆನಾ? ನೀವು ಯಾವಾಗಲೂ ನೋಡ್ತಾನೇ ಇರಬೇಕು, ಓಕೆ? ನೋಡ್ತೀವಿ ನೋಡಿ ಫ್ರೆಂಡ್ಸ್. ನಾವು ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸಂಜೆ ಮೇಲೆ ಎಲ್ಲ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಎಲ್ಲರೂ ಅಜ್ಜಿ ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಹೋಗ್ತೀವಿ. ಬಾಯ್ ಬಾಯ್. ಇವತ್ತಿಂದ ಇದಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಕ್ಬಿಡಿ ಎಲ್ಲರೂ. Bye, thank you.